ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, medical ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ಪೇಷಂಟ್ಸ್ ತಮ್ಮ ಕಿಡ್ನಿ ಫಂಕ್ಷನ್ ಟೆಸ್ಟನ್ನು ಕಳಿಸಿ ನನ್ನ creatinine ಹೆಚ್ಚಿಗೆ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಹೇಗೆ ಇದನ್ನು ಕಡಿಮೆ ಮಾಡಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಇವತ್ತು ನಾವು ಈ ಟಾಪಿಕ್ಕಿನ ಬಗ್ಗೆ ಡಿಸ್ಕಷನ್ ಮಾಡೋಣ. ನಾನು ಈ ಟಾಪಿಕ್ಕಿನ ಬಗ್ಗೆ ಪ್ರೀವಿಯಸ್ಲಿ ವಿಡಿಯೋಸನ್ನು ಮಾಡಿದ್ದೇನೆ, ಬಟ್ ಸ್ಟಿಲ್ ಈ ಡೌಟ್ಸ್ ಇರುತ್ತೆ ದಟ್ ನಾನು ಹೇಗೆ creatinine ಲೆವೆಲ್ಸನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ. So let us discuss about this. So ನಿಮ್ಗೆ ಗೊತ್ತಿರುವ ಹಾಗೆ creatinine ಅಂದರೆ ಏನು? ಒಂದು ವೇಸ್ಟ್ ಪ್ರಾಡಕ್ಟ್. ಓಕೆ, ಈ ವೇಸ್ಟ್ ಪ್ರಾಡಕ್ಟ್ ಎಲ್ಲಿಂದ ಬರುತ್ತೆ? ಏನ್ ಹಾಕೊಂಡು ವೇಸ್ಟ್ ಆಯ್ತು? ನಿಮ್ಮ ಸ್ನಾಯುಗಳು ಯಾವಾಗ ಕಾಂಟ್ರಾಕ್ಟ್ ಆಗ್ತವೆ, ರಿಲ್ಯಾಕ್ಸ್ ಆಗ್ತವೆ, ಹೀಗಾಗ್ತಾ ಇರೋದ್ರಿಂದ ಒಂದು ವೇಸ್ಟ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಅದನ್ನ ನಾವು creatinine ಅಂತ ಹೇಳ್ತಾ ಇರ್ತೇವೆ. ಈ creatinine ಅನ್ನ ತೆಗೆಯೋದು ಯಾರು ನಮ್ಮ ಬಾಡಿಯಲ್ಲಿ? ನಮ್ಮ ಕಿಡ್ನಿ. ಸೊ ಕಿಡ್ನಿಗೇನಾದ್ರೂ ಪ್ರಾಬ್ಲಮ್ ಬಂತು ಅಂದಾಗ creatinine ನಮ್ಮ ಬಾಡಿಯಿಂದ ಹೊರಗೆ ಹೋಗೋದಿಲ್ಲ ಅಂಡ್ creatinine ಹೆಚ್ಚಿಗೆ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ನಾವು ನಿಮ್ಮ ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಅಂತ ನೋಡೋದಕ್ಕೆ ಇದನ್ನ ಯೂಸ್ ಮಾಡ್ತಾ ಇರ್ತೇವೆ, ಈ creatinine. Okay, so creatinine is just a waste product and kidney ಇದನ್ನ ತೆಗಿತಾ ಇರತ್ತೆ. ಎಲ್ಲರ ಬಾಡಿಯಲ್ಲೂ creatinine ಇರತ್ತೆ. ಓಕೆ, ಬಟ್ ಯಾವಾಗ ಅದರ ಲೆವೆಲ್ ಹೆಚ್ಚಿಗೆ ಆಗತ್ತೆ, ಅದರ ಅರ್ಥ ಏನು? ರಕ್ತದಲ್ಲಿ ಹೆಚ್ಚಿಗೆ ಆಗ್ತಾ ಇದೆ, ಇದು ಕಡಿಮೆ ಇರಬೇಕಿತ್ತು, ಇದು ಹೋಗ್ತಾ ಇಲ್ಲ. ಸೊ ಆವಾಗ ನಿಮ್ಗೆ creatinine ಹೆಚ್ಚಿಗೆ ಬರ್ತಾ ಇರತ್ತೆ ನಿಮ್ಮ ಬ್ಲಡ್ ಅಲ್ಲಿ. ನೆನ್ಪಿಟ್ಕೊಳ್ಳಿ, creatinine ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರತ್ತೆ. ನಿಮ್ಮ ವಯಸ್ಸೆಷ್ಟು, ನಿಮ್ಮ ಜೆಂಡರ್, ನಿಮ್ಗೆ ಎಷ್ಟು ಮಸಲ್ ಮಾಸ್ ಇದೆ, ರೇಂಜ್ ಡಿಪೆಂಡ್ ಆಗ್ತಾ ಇರತ್ತೆ. ಸೊ ಗಂಡಸರಲ್ಲಿ ನಾವು ಏನ್ ರೇಂಜ್ ಅನ್ನ ಕೊಡ್ತೇವೆ? 0.7 to 1.3 milligram per deciliter and ಹೆಂಗಸರಲ್ಲಿ 0.6 to 1.1 milligram per deciliter. ನಿಮ್ಮ ಲ್ಯಾಬ್ ಅಲ್ಲಿ ಏನ್ ರೇಂಜ್ ಅನ್ನ ಕೊಟ್ಟಿದ್ದಾರೆ ಅದನ್ನ ದಯವಿಟ್ಟು ನೋಡ್ಕಂದ್ರೆ ಲ್ಯಾಬ್ಸ್ ಅಲ್ಲಿ ಈ ರೆಫರೆನ್ಸ್ ರೇಂಜ್ ಸಹ ವೇರಿ ಆಗ್ತಾ ಇರ್ತವೆ. ಇವೆಲ್ಲ ನೀವು ನೋಡಿದ್ರಿ ಅಂಡ್ ನಿಮ್ಗೆ ನಿಮ್ಮ ಈ creatinine ಹೆಚ್ಚಿಗೆ ಬಂತು. ಈಗ ಪ್ರಶ್ನೆ ಏನು? creatinine ಅನ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ? ಇದು ಯಾವ್ದ್ರ ಮೇಲೆ ಡಿಪೆಂಡ್ ಆಗತ್ತೆ? ನಿಮ್ಮ creatinine ಫಸ್ಟ್ ಆಫ್ ಆಲ್ ಯಾಕೆ ಹೆಚ್ಚಿಗೆ ಯಾಕಾಯ್ತು? ಓಕೆ, ಯಾಕಾಯ್ತು? ನಮ್ಮ ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಕಿಡ್ನಿ ಯಾಕೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ? ಆ ಪೇಷಂಟಿಗೆ ಡಯಾಬಿಟಿಸ್ ಇತ್ತು, ಪೇಷಂಟ್ ಡಯಾಬಿಟಿಸ್ ಕಂಟ್ರೋಲ್ ಮಾಡಲಿಲ್ಲ. ಓಕೆ, ಮೆಡಿಸಿನ್ಸ್ ಅನ್ನ ತಗೊಂಡ್ರು, ತಗೊಳ್ದೇ ಇದ್ರು, ಒಂದ್ ದಿವಸ ಶುಗರ್ 250, ಒಂದ್ ದಿವಸ 100, ಇನ್ನೊಂದ್ ದಿವಸ 90, ಈ ರೀತಿ ಎಲ್ಲ ಶುಗರ್ ಇತ್ತು, ಕಂಟ್ರೋಲ್ ಆಗಿಲ್ಲ, ಕಿಡ್ನಿ ಈಗ ಫೇಲ್ ಆಗ್ತಾ ಇದೆ, ಕಿಡ್ನಿ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂಡ್ ಅದು ಕ್ರಿಯಾಟಿನ್ ಅನ್ನ ಹೊರಗೆ ಹಾಕ್ತಾ ಇಲ್ಲ ಅಂಡ್ creatinine ನಿಮ್ಮ ರಕ್ತದಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಪೇಷಂಟಿಗೆ BP ಇತ್ತು, BP ಇಂದ ಕಿಡ್ನಿ ಡ್ಯಾಮೇಜ್ ಆಗಿದೆ. ಸೊ ಕಿಡ್ನಿ ಡ್ಯಾಮೇಜ್ ಆದಂತ ಕಿಡ್ನಿಗೆ ತನ್ನ ಕೆಲಸ ಮಾಡಕ್ ಆಗ್ತಾ ಇಲ್ಲ.
ಪೇಷಂಟಿಗೆ ಕಿಡ್ನಿ ಇನ್ಫೆಕ್ಷನ್ ಆಗ್ಬಿಟ್ಟಿದೆ, ಪೈಲೋನೆಫ್ರೈಟಿಸ್ ಅಂತ ಹೇಳ್ತಾ ಇರ್ತೀವಿ. ಅದು ಕಿಡ್ನಿ ಕೆಲಸ ಮಾಡಕ್ ಆಗ್ತಿಲ್ಲ. ಸೊ ಅದು creatinine ಅನ್ನ ಕ್ಲಿಯರ್ ಮಾಡ್ತಾನೆ ಇಲ್ಲ. ಸೊ ಆದ್ರಿಂದ creatinine ಹೆಚ್ಚಿಗೆ ಆಗ್ಬಹುದು. ಅಕ್ಯೂಟ್ ಕಿಡ್ನಿ ಇಂಜುರಿ, ನಿಮ್ಗೆ ಏನಾದ್ರೂ ಆಗಿ ಕಿಡ್ನಿಗೆ ಸಡನ್ ಆಗಿ ಬ್ಲಡ್ ಸಪ್ಲೈಯೇ ಸರಿಯಾಗಿ ಆಗ್ತಾ ಇಲ್ಲ, ಆವಾಗ ಏನಾಗತ್ತೆ, ಕಿಡ್ನಿ ಶಟ್ ಡೌನ್ ಆಗ್ಬಿಡುತ್ತೆ, ಕಿಡ್ನಿ ತನ್ನ ಕೆಲಸ ಮಾಡೋದೇ ಇಲ್ಲ ಅಂತ ಕೈ ಎತ್ತು ಬಿಡುತ್ತೆ. ಆವಾಗ ನಿಮ್ಮ creatinine ಹೆಚ್ಚಿಗೆ ಆಗ್ಬೋದು. ಅಂಡ್ ಯಾವಾಗ ನಾವು ಆ ಪೇಷಂಟಿಗೆ ಎಲ್ಲ ಮೆಡಿಸಿನ್ಸ್ ಎಕ್ಸೆಟ್ರಾ ಹಾಕ್ತೇವೆ, ಸಪೋಸ್ ಅವ್ರು ತುಂಬಾ ಡಿಹೈಡ್ರೇಟ್ ಆಗಿದ್ರು, ಈ ತರದೆಲ್ಲ ಇದ್ದಾಗ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ, ಇಮಿಡಿಯೇಟ್ಲಿ creatinine ಲೆವೆಲ್ ಕಡಿಮೆ ಬರ್ಬೋದು. ಸಪೋಸ್ ಪೇಷಂಟಿಗೆ ಕಿಡ್ನಿ ಸ್ಟೋನ್ ಇದೆ, ಪ್ರೋಸ್ಟೇಟ್ ದೊಡ್ಡದಾಗ್ಬಿಟ್ಟಿದೆ, ಸೊ ನಾರ್ಮಲಿ ಕ್ಲಿಯರಿಂಗ್ ಆಗೋದಕ್ಕೆ ಪೈಪಲ್ಲಿ ಬ್ಲಾಕೇಜ್ ಇದೆ ಅಂದಾಗ ಕಿಡ್ನಿಯಿಂದ creatinine ಕ್ಲಿಯರ್ ಮಾಡಕ್ ಆಗ್ತಾ ಇರೋದಿಲ್ಲ, ಆವಾಗ ನಿಮ್ creatinine ಲೆವೆಲ್ ಹೆಚ್ಚಿಗೆ ಆಗ್ಬಹುದು. ಕೆಲವೊಂದು ಔಷಧಿಗಳನ್ನ ತೆಗೆದುಕೊಂಡಿದ್ರಿ, ಅದರಿಂದ ಕಿಡ್ನಿ ಡ್ಯಾಮೇಜ್ ಆಯ್ತು ಅಂಡ್ ಕಿಡ್ನಿ ಈಗ ತನ್ನ ಕೆಲಸ ಮಾಡ್ತಾ ಇಲ್ಲ, ಅದರಿಂದ ನಿಮ್ creatinine ಹೆಚ್ಚಿಗೆ ಆಗ್ಬೋದು. ಎಸ್ಪೆಷಲಿ ಪೇನ್ ಕಿಲ್ಲರ್ ತಿಂತಾನೇ ಇರ್ತಾರೆ, ಡಾಕ್ಟರ್ ಹೇಳಲಿಲ್ಲ ಅಂದ್ರೂ ತಿಂತಿರ್ತಾರೆ, ಸಿವಿಯರ್ ಕಿಡ್ನಿ ಡ್ಯಾಮೇಜ್ ಆಗ್ಬಿಡ್ಬೋದು. ಅನಾಲ್ಜೆಸಿಕ್ ನೆಫ್ರೋಪತಿ ಅಂತ ನಾವು ಹೇಳ್ತಾ ಇರ್ತೀವಿ. ಕೆಲವೊಂದ್ಸಲ ಚಿಕ್ಕ ಮಕ್ಕಳಲ್ಲಿ ಏನೋ ಒಂದು ಅನುವಂಶಿಕ ರೋಗಗಳಿಂದ ಕಿಡ್ನಿ ಸರಿಯಾಗಿ ಕೆಲಸನೇ ಮಾಡ್ತಾ ಇರೋದಿಲ್ಲ, ಆವಾಗ ಅವರಿಗೆ creatinine ಅವರ ಬಾಡಿಯಿಂದ ಹೋಗದೇ ಇರ್ಬೋದು ಅಂಡ್ creatinine ಹೆಚ್ಚಿಗೆ ಆಗ್ಬೋದು. ಸೊ ಇವೆಲ್ಲ ಕಿಡ್ನಿ ಪ್ರಾಬ್ಲಮ್ಸ್ ಇಂದ creatinine ಹೆಚ್ಚಿಗೆ ಆಗ್ಬೋದು, ನೆನ್ಪಿಟ್ಕೊಳ್ಳಿ. ಕಿಡ್ನಿನೇ ಮೇನ್ ಈ creatinine ಅನ್ನ ತೆಗೆಯೋದಿಕ್ಕೆ. ಸೊ ಇವೆಲ್ಲ ಕಿಡ್ನಿ ಪ್ರಾಬ್ಲಮ್ಸ್ ಇರೋದ್ರಿಂದ ನಿಮ್ಮ creatinine ಹೆಚ್ಚಿಗೆ ಆಗ್ಬಹುದು. ಒಂದ್ಸಲ ಏನಾಗತ್ತೆ, ಪೇಷಂಟು ನೀರೇ ಕುಡಿಯೋದಿಲ್ಲ, ಡಿಹೈಡ್ರೇಟ್ ಆಗ್ಬಿಟ್ಟಿರ್ತಾರೆ, ಆವಾಗ ಕಿಡ್ನಿಗೆ ರಕ್ತ ಸಪ್ಲೈಯೇ ಸರಿ ಆಗ್ತಾ ಇರೋದಿಲ್ಲ, ಬ್ಲಡ್ ಫ್ಲೋ ಸರಿ ಆಗದೆ ಇದ್ದಾಗ ಕಿಡ್ನಿ ಆ ಟೈಮಲ್ಲಿ ಕೆಲಸ ಮಾಡಕ್ ಆಗ್ತಾ ಇರೋದಿಲ್ಲ, ಆವಾಗ creatinine ಹೆಚ್ಚಿಗೆ ಆಗ್ಬೋದು. creatinine ನಿಮ್ಮ ಸ್ನಾಯುಗಳ ಬ್ರೇಕ್ ಡೌನ್ ಇಂದ ಬರುವಂತಹ ಒಂದು ಪ್ರಾಡಕ್ಟ್ ಅಂತ. ಸೊ ನಿಮ್ಮ ಸ್ನಾಯುಗಳು ಬಹಳ ಬ್ರೇಕ್ ಆಗ್ತಾ ಇದಾವೆ, ಸ್ನಾಯುಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಅಂದಾಗ ಬಹಳ creatinine ಪ್ರೊಡ್ಯೂಸ್ ಆಗ್ತಾ ಇರ್ಬೋದು, ಕಿಡ್ನಿಗೆ ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗದೆ ಇರ್ಬೋದು ಅಂಡ್ ನಿಮ್ಮ ರಕ್ತದಲ್ಲಿ creatinine ಹೆಚ್ಚಿಗೆ ಆಗ್ಬೋದು. ಬಹಳ ಹೆವಿ ಎಕ್ಸಸೈಸ್ ಮಾಡಿದಾಗ ಏನಾಗತ್ತೆ, ಈ creatinine ಲೆವೆಲ್ ಟೆಂಪ್ರರಿಲಿ ಹೆಚ್ಚಿಗೆ ಆಗತ್ತೆ, ಯಾಕಂದ್ರೆ ಆವಾಗ ನಮ್ಮ ಮಸಲ್ಸ್ ಬ್ರೇಕ್ ಆಗ್ತವೆ, ಸ್ವಲ್ಪ creatinine ಲೆವೆಲ್ ಆವಾಗ ಹೆಚ್ಚಿಗೆ ಬರ್ತಾ ಇರ್ಬೋದು. ಇವೆಲ್ಲ ಕಾರಣದಿಂದ creatinine ಹೆಚ್ಚಿಗೆ ಆಗ್ಬೋದು. ಓಕೆ, ಯಾಕೆ ಇದು ಇಂಪಾರ್ಟೆಂಟ್ ಇತ್ತು ಅಂದ್ರೆ, ಈಗ ಪೇಷಂಟ್ ನಮ್ಗೆ ಕೇಳ್ತಾರೆ, ನನ್ನ creatinine ಹೆಚ್ಚಿಗೆ ಆಗಿದೆ, ನಾನು ಹೇಗೆ ಇದನ್ನ ಕಡಿಮೆ ಮಾಡ್ಕೊಳ್ಳೋದು? ಸೊ ನಾವ್ ಹೇಳ್ತೀವಿ treat the cause. Treat the cause ಅಂದ್ರೆ ಏನು ಮೇಡಮ್? ಟ್ರೀಟ್ the ಕಾಸ್ ಅಂದ್ರೆ ಯಾವುದರಿಂದ ನಿಮ್ಮ creatinine ಹೆಚ್ಚಿಗೆ ಆಗಿದೆ ಅದನ್ನ ನಾವು ಟ್ರೀಟ್ ಮಾಡಬೇಕು. ನಲ್ಲಿಯಲ್ಲಿ ಆ ಟ್ಯಾಪ್ ಓಪನ್ ಆಗ್ಬಿಟ್ಟಿದೆ, ಓಕೆ, ಅಂಡ್ ನೀರ್ ಹರಿತಾ ಇದೆ. ನಾವು ಏನ್ ಮಾಡಬೇಕು? ಆ ಟ್ಯಾಪ್ ಅನ್ನ ಕ್ಲೋಸ್ ಮಾಡಬೇಕು. ನೀರ್ ಹರಿತಾ ಇದೆ ಅಂತ ಅಲ್ಲಿ ಇಲ್ಲಿ ಅದನ್ನ ಹೋಗೋದಕ್ಕೆ ತಡೆಯೋದ್ರಿಂದ ಏನು ಉಪಯೋಗ ಇಲ್ಲ, ಅದು ಟ್ಯಾಪ್ ಓಪನ್ನೇ ಆಗಿರತ್ತೆ.
ಸೊ ಯಾವಾಗ creatinine ಹೆಚ್ಚಿಗೆ ಆಗಿರತ್ತೆ, ಜಸ್ಟ್ ಯಾವಾಗಲೂ ಒಂದ್ಸಲ ನಿಮ್ creatinine ಒಂದೆರಡು ಪಾಯಿಂಟ್ ಹೆಚ್ಚಿಗೆ ಬಂದ್ಬಿಡ್ತು, ನೀವು ಯಂಗ್ ಇದ್ದೀರಿ, ಜಿಮ್ಮಿಗೆ ಹೋಗ್ತಾ ಇದ್ದೀರಿ, ಕ್ರಿಯಾಟಿನಿನ್ ಈ ಥರ ಸಪ್ಲಿಮೆಂಟ್ಸ್ ತಗೊಳ್ತಾ ಇದ್ದೀರಿ, ಸ್ವಲ್ಪ ಹೆಚ್ಚಿಗೆ ಬಂತು, ನೀವೇನು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರಿನ ಕನ್ಸಂಪ್ಷನ್ ಅನ್ನ ಹೆಚ್ಚಿಗೆ ಮಾಡ್ಕೊಳ್ಳಿ. ಅಂಡ್ ನೀವು ನಿಮ್ಮ ಕ್ರಿಯಾಟಿನ್ ಈ ತರದ ಫಾರ್ಮುಲಾಸ್ ಏನ್ ತಗೊಳ್ತಾ ಇರ್ತೀರಾ ಜಿಮ್ ಅಲ್ಲಿ ಸಪ್ಲಿಮೆಂಟ್ಸ್ ಎಲ್ಲ, ಅದನ್ನ ಸ್ವಲ್ಪ ದಿನ ನಿಲ್ಲಿಸಿ ಒಂದು 15 ದಿನ ಆದ್ಮೇಲೆ ಮತ್ತೆ ಟೆಸ್ಟ್ ಮಾಡ್ಕೊಂಡು ನೋಡಿ, that is sufficient. But ಈಗ ಪೇಷಂಟು ಡಯಾಬಿಟಿಕ್ ಇರ್ತಾರೆ, BP ಇರುತ್ತೆ, ಎರಡೂ ಕಂಟ್ರೋಲಲ್ಲಿ ಇರೋದಿಲ್ಲ. ಓಕೆ, ಡಯಾಬಿಟಿಸ್ ಈ ಒಂದ್ಸಲ 100 ಇರುತ್ತೆ, ಇನ್ನೊಂದ್ಸಲ 300 ಇರುತ್ತೆ, ಇನ್ನೊಂದ್ಸಲ 500 ಇರುತ್ತೆ, ಇನ್ನೊಂದ್ಸಲ ನಾರ್ಮಲ್ ಇರುತ್ತೆ. ಟ್ಯಾಬ್ಲೆಟ್ಸ್ ತಗೊಳ್ತಾರೆ, ಕೆಲವೊಂದ್ಸಲ ಮರ್ತು ಹೋಗ್ತಾರೆ, ಇನ್ಸುಲಿನ್ ತಗೊಳ್ತಾರೆ, ಮರ್ತು ಹೋಗ್ತಾರೆ. ಕಿಡ್ನಿ ಡ್ಯಾಮೇಜ್ ಆಗಿರತ್ತೆ. ಇದು ಕಿಡ್ನಿ ಡ್ಯಾಮೇಜ್ ಒಂದ್ ದಿವಸದಲ್ಲಿ ಆಗಿರೋದಿಲ್ಲ, ಕ್ರಮೇಣವಾಗಿ ಡ್ಯಾಮೇಜ್ ಆಗ್ತಾ ಇರತ್ತೆ. ಆ್ಯಂಡ್ ಹೇಗೆ ಅದು ಈ ನಿಮ್ಮ ಬ್ಲಡ್ ಶುಗರ್ ಈ ರೀತಿ ವೇರಿಯೇಷನ್ ಆಗೋದ್ರಿಂದ ಅದು ಹೆಚ್ಚಿಗೆ ಡ್ಯಾಮೇಜ್ ಆಗುತ್ತೆ. ಒಂದೇ ಲೆವೆಲಲ್ಲಿ ನಿಮ್ ಶುಗರ್ ಇದ್ದಾಗ ಅಷ್ಟು ಡ್ಯಾಮೇಜ್ ಆಗ್ತಾ ಇರೋದಿಲ್ಲ. ಸೊ ಹೀಗೆ ಡ್ಯಾಮೇಜ್ ಆಗ್ತಾ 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 ಅದೇನಾಗತ್ತೆ, ಒಂದ್ ಲೆವೆಲಲ್ಲಿ ಬರುತ್ತೆ, ಯಾವಾಗ ಅದಕ್ಕೆ ಕೆಲಸ ಮಾಡಕ್ಕೆ ಆಗೋದಿಲ್ಲ, ಅದು ಹೇಳತ್ತೆ ನನ್ನ ಹತ್ರ ಆಗ್ತಾ ಇಲ್ಲ ಅಂತ. ಸೊ ಆವಾಗ ಅದು creatinine ಹೆಚ್ಚಿಗೆ ಆಗ್ತಾ ಬರುತ್ತೆ. ಈಗ ಇಂಥ ಡ್ಯಾಮೇಜ್ಡ್ ಆಗಿದ್ದಂತಹ ಕಿಡ್ನಿಯಲ್ಲಿ ನೀವು ಯಾವುದಾದ್ರೂ ಒಂದು ಮೆಡಿಸಿನ್ ತಗೊಂಡು ನಾನು creatinine ಅನ್ನ ತೆಗಿತೀನಿ ಅಂದ್ರೆ ಹಾಗೆ ಅದಕ್ಕೆ ಕೆಲಸ ಮಾಡಕ್ ಆಗೋದಿಲ್ಲ, ಕಿಡ್ನಿನೇ ಕೈ ಎತ್ತಿದೆ. ಸೊ ಆವಾಗ ನಾವ್ ಏನ್ ಮಾಡ್ಬೇಕು, ನಿಮ್ಮ ಶುಗರ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಶುಗರ್ ಅನ್ನ ಆದಷ್ಟು ಲೆವೆಲ್ ಅಲ್ಲಿ ಇಟ್ಕೊಳ್ಳಿ, ಇನ್ಸುಲಿನ್ ಅನ್ನ ತಗೊಳ್ಳಿ, ಆಮೇಲೆ ನಿಮ್ಗೆ ಎಕ್ಸಸೈಸ್ ಮಾಡಿ, ಲೈಫ್ ಸ್ಟೈಲ್ ಈಗಾದ್ರೂ ಚೇಂಜ್ ಮಾಡಿ, ಅಟ್ಲೀಸ್ಟ್ ಏನ್ ಮುಂದಿನ ಏನ್ ಡ್ಯಾಮೇಜ್ ಇದೆ ಅದನ್ನಾದ್ರೂ ತಡಿಯಕ್ಕೆ ನಾವು ಟ್ರೈ ಮಾಡೋಣ ಅಷ್ಟು ಹೇಳ್ತಾ ಇರ್ತೀವಿ. ಆಲ್ರೆಡಿ ಡ್ಯಾಮೇಜ್ ಆಗಿದ್ದನ್ನ ನಾವೇನು ಮಾಡಕ್ ಆಗೋದಿಲ್ಲ ಈ ಡಯಾಬಿಟಿಸ್ BP ಅಲ್ಲಿ. ಆದ್ರಿಂದಾನೇ ನಿಮ್ಗೆ ಮೆಡಿಸಿನ್ಸು ಔಷಧಿಗಳನ್ನ ಹಾಕಿರ್ತಾರೆ. ಪೇಷಂಟ್ಸ್ಗೆ ಡಯಾಬಿಟಿಸು BP ಎಲ್ಲ ಇರುತ್ತೆ, ಕಿಡ್ನಿ ಡ್ಯಾಮೇಜ್ ಆಗಿ ಹೋಗಿರುತ್ತೆ, ಅಂಡ್ ಅವರ creatinine ಆಲ್ಮೋಸ್ಟ್ 2-3 ಬಂದಿರುತ್ತೆ. ಪೇಷಂಟ್ಸ್ ಕೇಳ್ತಿರ್ತಾರೆ, ನನಗೆ ಈಗ ಒಂದು ಮೆಡಿಸಿನ್ ಕೊಡಿ, ನನಗೆ ಈಗ ನಾನು ಶುಗರ್ ಕಂಟ್ರೋಲ್ ಮಾಡ್ತಾ ಇದ್ದೇನೆ, ದಿನ 5 ಕಿಲೋಮೀಟರ್ ವಾಕ್ ಮಾಡ್ತಾ ಇದ್ದೇನೆ. ನೀವು ವಾಕ್ ಮಾಡ್ತಾ ಇದ್ದೀರಾ, ಶುಗರ್ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀರಾ, ಈಗ ಬಹಳ ಒಳ್ಳೇದು. ಅದು ಮುಂದೆ ಆಗುವಂತ ಡ್ಯಾಮೇಜ್, ಈಗ 3 ಇದ್ದಿದ್ದನ್ನ 5 ಆಗಬಾರ್ದು ಅನ್ನೋದನ್ನ ತಡೆಯತ್ತೆ ಹೊರತು 3 ಇದ್ದಿದ್ದನ್ನ 1 ಆಗೋದಕ್ಕೆ ತರೋದು ಬಹಳ ಬಹಳ ಕಷ್ಟ. ಅದು ಎಲ್ಲ ಯಾವಾಗ ಸಾಧ್ಯ? ಯಾವಾಗ ಒಂದು ಟೆಂಪ್ರರಿ ಕಾಸ್ ಇಂದ ನೀವು ನೀರ್ ಜಾಸ್ತಿ ಕುಡಿಲಿಲ್ಲ ಆಗಿದ್ರಿ, ಡಿಹೈಡ್ರೇಷನ್ ಆಯ್ತು, ಏನೋ ನಿಮ್ಗೆ ಬೇರೆ ಇನ್ಫೆಕ್ಷನ್ ಆಗಿತ್ತು, ಕಿಡ್ನಿಗೆ ಶಟ್ ಡೌನ್ ಆಗ್ಬಿಟ್ಟಿತ್ತು, ಆವಾಗ ಮಾತ್ರ creatinine ನಾರ್ಮಲ್ ಬರುತ್ತೆ. ಬಹಳ ದಿನಗಳಿಂದ ನಿಮ್ಗೆ ಒಂದು ರೋಗ ಇದೆ ಅಂಡ್ ಅದರಿಂದ ನಿಮ್ ಕಿಡ್ನಿ ಡ್ಯಾಮೇಜ್ ಆಗಿ ಹೋಗಿದೆ, ಅಂಡ್ ನೀವು ಯಾವುದೇ ಒಂದು ಟ್ಯಾಬ್ಲೆಟ್ ತಗೊಂಡು ನಾನು ಈಗ ಕಿಡ್ನಿಯನ್ನ ಸರಿ ಮಾಡ್ಕೊಳ್ತೇನೆ ಅಂದ್ರೆ kidney cannot recover. Okay, so ಆದ್ರಿಂದ ನಾವೇನ್ ಹೇಳ್ತೇವೆ, ಕಾಸ್ ಅನ್ನ ಟ್ರೀಟ್ ಮಾಡಿ.
ನನ್ನ ಕ್ರಿಯಾಟಿನ್ ಹೆಚ್ಚಿಗೆ ಇದೆ because of diabetes, diabetes ಅನ್ನ ಟ್ರೀಟ್ ಮಾಡ್ಕೊಳ್ಳಿ, ಶುಗರ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. Because of BP, BP ಅನ್ನ ಕಂಟ್ರೋಲ್ ಮಾಡಿ, ನಿಮ್ಮ ಸಾಲ್ಟ್ ಇಂಟೇಕ್ ಅನ್ನ ಕಡಿಮೆ ಮಾಡಿ. Because of infection antibiotic ಅನ್ನ ತಗೊಳ್ಳಿ, ಆಂಟಿಬಯೋಟಿಕ್ ಇಂದ ಅದನ್ನ ಇನ್ಫೆಕ್ಷನ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಗೆ ಈ ಔಷಧಿಗಳಿಂದ, ಪೇನ್ ಕಿಲ್ಲರ್ಸ್ ಇಂದ ಈ ರೀತಿ ಆಗ್ತಾ ಇದೆ, ಪೇನ್ ಕಿಲ್ಲರ್ಸ್ ಅನ್ನ ಸ್ಟಾಪ್ ಮಾಡಿ, ಬೇರೆ ಯಾವ್ದಾದ್ರೂ ಒಂದು ಮೆಡಿಸಿನ್ ಅನ್ನ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿಕೊಂಡು ತಗೊಳ್ಳಿ, ಸೊ that creatinine ಕಡಿಮೆ ಆಗತ್ತೆ. ಕೆಲವೊಂದು ಪೇಷಂಟ್ಸ್ ಹೀಗೂ ಇರ್ತಾರೆ, ಮೇಡಮ್ ನಾನು ಒಂದು 2 ದಿನದಿಂದ ಅಥವಾ ಒಂದು 15 ದಿವಸದಿಂದ ಬಹಳ ಚಿಕನ್ ಮಟನ್ ತಿನ್ಬಿಟ್ಟೆ, ಅದರಿಂದ ನನಗೆ ಅನ್ಸ್ತಾ ಇದೆ ನನ್ನ ಕ್ರಿಯಾಟಿನಿನ್ ಹೆಚ್ಚಿಗೆ ಇರುತ್ತೆ ಅಂತ. ಸೊ ನಿಮ್ಗೆ ಹಾಗೆ ಅನ್ಸಿದ್ರೆ ನೀವೊಂದು 15-20 ದಿನ ಚಿಕನ್ ಮಟನ್ ತಿನ್ಬೇಡಿ, ಆ್ಯಂಡ್ ನೀವು ಮತ್ತೊಂದ್ಸಲ ಬ್ಲಡ್ ಟೆಸ್ಟ್ ಮಾಡ್ಕೊಂಡು ನೋಡಿ, ಅದು ಆಟೋಮ್ಯಾಟಿಕಲಿ ಆ ಕಾರಣದಿಂದ ಇತ್ತು ಅಂದಾಗ ಅದು ಕಡಿಮೆ ಬರುತ್ತೆ. ಬಟ್ ನೀವು ಆಲ್ರೆಡಿ ಡಯಾಬಿಟಿಕ್ ಇದ್ರಿ, ನೀವು ಶುಗರ್ ಇತ್ತು, BP ಇತ್ತು, ಚಿಕನ್ ಮಟನ್ನು ತಿಂದಿದ್ದೀರಿ, ಕ್ರಿಯಾಟಿನಿನ್ ಈಗ ಅದರಿಂದ ಹೆಚ್ಚಿಗೆ ಆಗಿದೆ ಅಂದ್ರೆ ಅದು ಮುಂದೆ ನೀವು 20 ದಿನ ಆದ್ಮೇಲೆ ಟೆಸ್ಟ್ ಮಾಡ್ಕೊಂಡ್ರು ಕಡಿಮೆ ಆಗೋದಿಲ್ಲ. So treating the cause, and cause ಏನೇನು ಇರ್ಬೋದು, ನಿಮ್ಮ ಶುಗರ್ ಇರ್ಬೋದು, ನಿಮ್ಮ BP ಇರ್ಬೋದು, ನಿಮ್ಮ ಟ್ಯಾಬ್ಲೆಟ್ಸ್ ಇರ್ಬೋದು, ನಿಮ್ಮ ಕಿಡ್ನಿ ಇನ್ಫೆಕ್ಷನ್ ಇರಬಹುದು, ನಿಮ್ಮ ಡಿಹೈಡ್ರೇಷನ್ ಇರಬಹುದು, ಕಿಡ್ನಿ ಸ್ಟೋನ್ಸ್ ಇರಬಹುದು, ಅಥವಾ ಏನಾದರೂ ಎನ್ಲಾರ್ಜ್ಡ್ ಪ್ರೋಸ್ಟೇಟ್ ಗ್ರಂಥಿ ದೊಡ್ಡದಾಗಿರೋದಿರ್ಬೋದು. ಸಪೋಸ್ ನಿಮ್ಗೆ ಕಿಡ್ನಿ ಸ್ಟೋನ್ ಇತ್ತು ಅಂಡ್ ನಿಮ್ಮ ಕ್ರಿಯಾಟಿನಿನ್ ಹೆಚ್ಚಿಗೆ ಇದೆ ಅಂದಾಗ ಕಿಡ್ನಿ ಸ್ಟೋನ್ ಅನ್ನ ನಾವು ತೆಗೆದ್ರೆ ಇಮಿಡಿಯೇಟ್ಲಿ ನಿಮ್ಮ ಕ್ರಿಯಾಟಿನಿನ್ ಲೆವೆಲ್ ಕಡಿಮೆ ಬರುತ್ತೆ. ಅದು ಬಿಟ್ಟು ಕಿಡ್ನಿ ಸ್ಟೋನಿಗೆ ನಾನೇನು ಮಾಡ್ತಾ ಇಲ್ಲ, ನಾನು ಕ್ರಿಯಾಟಿನಿನ್ ಅಷ್ಟೇ ಕಡಿಮೆ ಮಾಡ್ತೇನೆ ಅಂದ್ರೆ ಹಾಗೆ ಅದು ಆಗೋದಿಲ್ಲ. So basically treat the cause ಅಂದ್ರೆ ಏನು ಕಾರಣದಿಂದ ಈ ರೀತಿ ಕ್ರಿಯಾಟಿನಿನ್ ಹೆಚ್ಚಿಗೆ ಆಗಿದೆ ಅದನ್ನ ನೀವು ಟ್ರೀಟ್ ಮಾಡಬೇಕು. ಓಕೆ, ಈಗ ಆಲ್ರೆಡಿ ನೀವು ಡಯಾಬಿಟಿಕ್ ಇದ್ರಿ, ಇವೆಲ್ಲ ಆಗ ಹೋಗಿದೆ, ಈಗ ಕ್ರಿಯಾಟಿನಿನ್ ಹೆಚ್ಚಿಗೆ ಆಗಿದೆ, ಈಗೇನ್ ಮಾಡೋದು? ಮುಂದೆ ಆಗಬಾರ್ದು ಡ್ಯಾಮೇಜ್ ಅನ್ನೋದ್ ಸಲುವಾಗಾದ್ರೂ ನಿಮ್ಮ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡ್ಕೊಳ್ಳಿ, ಶುಗರ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ಎಕ್ಸಸೈಸ್ ಮಾಡಿ, ನಿಮ್ಮ ನೀರ್ ಎಷ್ಟು ಕನ್ಸಂಪ್ಷನ್ ಇರಬೇಕು, ಕಿಡ್ನಿ ಮೇಲೆ ಲೋಡ್ ಜಾಸ್ತಿ ಬೀಳಬಾರ್ದು, ಸೊ ಎಷ್ಟು ನೀರನ್ನ ಕುಡಿಬೇಕು, ಎಷ್ಟು ಪ್ರೋಟೀನ್ ಅನ್ನ ತೆಗೆದುಕೊಳ್ಬೇಕು, ನಿಮ್ಮ ನ್ಯೂಟ್ರಿಷನಿಸ್ಟ್ ಹತ್ರ, ನಿಮ್ಮ ಡಯಟಿಷಿಯನ್ ಹತ್ರ, ನಿಮ್ಮ ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡ್ಕೊಳ್ಳಿ, ಸೊ that kidney ಮುಂದಾಗುವಂತ ಡ್ಯಾಮೇಜ್ ಅನ್ನಾದ್ರೂ ಸ್ವಲ್ಪ ತಡ್ಕೊಳ್ಳಿ ಅಂತ. ಓಕೆ, ಕೆಲವೊಂದು ಕ್ಯಾಟಗರೀಸ್ ಆಫ್ ಪೇಷಂಟ್ ಇರ್ತಾರೆ, ಅವರ ಕ್ರಿಯಾಟಿನಿನ್ ಬರುತ್ತೆ 5, 6, ಆ್ಯಂಡ್ ಅವರು ಕ್ವಶನ್ ಏನಿರುತ್ತೆ, ನನಗೆ ಹೋಮ್ ರೆಮಿಡೀಸ್ ಅಥವಾ ಯಾವುದಾದ್ರೂ ಔಷಧಿ ಗುಳಿಗೆಯಿಂದ ಕ್ರಿಯಾಟಿನಿನ್ ಅನ್ನ ಕಡಿಮೆ ಮಾಡ್ಕೊಳ್ಬೋದಾ ಅಂತ. ಸೊ ಯಾವಾಗ ಕ್ರಿಯಾಟಿನಿನ್ ಒಂದು ಲೆವೆಲ್ಗಿಂತ ಹೆಚ್ಚಿಗೆ ಆಗಿ ಹೋಗುತ್ತೆ, ಆವಾಗ ನಾವು ಒಂದು ಮಷೀನ್ ಮೂಲಕನೇ ಅದು ಕ್ರಿಯಾಟಿನ್ ಅನ್ನ ತೆಗಿಬೋದು.
ಆ ಮಷೀನ್ ಮೂಲಕನೇ ಕ್ರಿಯಾಟಿನ್ ಅನ್ನ ನಿಮ್ಮ ಬಾಡಿಯಿಂದ ಹೊರಗೆ ತೆಗಿಬೇಕಾಗತ್ತೆ. ತೆಗಿಲಿಲ್ಲ ಅಂದ್ರೆ ಆ ಲೆವೆಲ್ ಇಷ್ಟು ಹೆಚ್ಚಿಗೆ ಆಗತ್ತೆ, ನಿಮ್ಮ ಬ್ರೈನಿಗೆಲ್ಲ ಅದು ಪ್ರಾಬ್ಲಮ್ ಮಾಡಿಕೊಂಡು ನಿಮ್ಮ ಜೀವಕ್ಕೂ ಅಪಾಯ ಮಾಡ್ತಾ ಇರತ್ತೆ. ಸೊ ಕ್ರಿಯಾಟಿನಿನ್ ಲೆವೆಲ್ ಒಂದು 5 ಆಯ್ತು, 7 ಆಯ್ತು, ಆ ರೀತಿ ಎಲ್ಲ ಹೆಚ್ಚಿಗೆ ಆಗ್ತಾ ಇದ್ದಾಗ ಡಾಕ್ಟರ್ಸ್ ನಿಮ್ಗೆ dialysis ಅನ್ನ ಹೇಳ್ತಾರೆ. ಕೆಲವೊಂದು ಪೇಷಂಟ್ ಅದು ಕೇಳ್ತಾರೆ, ನಮಗೆ dialysis ಹೇಳ್ಬಿಟ್ಟಿದ್ದಾರೆ, ನಾನು ಆರಾಮಾಗೇ ಇದ್ದೀನಿ, ನನ್ಗೇನೂ ಪ್ರಾಬ್ಲಮ್ ಇಲ್ಲ, ನಡೆದಾಡ್ತಾ ಇದ್ದೀನಿ ಎಲ್ಲ, ನನಗೆ ಯಾಕೆ dialysis ಬೇಡ, ಟ್ಯಾಬ್ಲೆಟ್ ಕೊಡಿ. dialysis ಬೇಡ ಅಂದಾಗ ನಿಮ್ಮ creatinine ಲೆವೆಲ್ ಹೀಗೆ ಹೆಚ್ಚಿಗೆ ಆಯ್ತು ಹೋಗ್ತಾ ಇದೆ ಅಂದಾಗ ಟ್ಯಾಬ್ಲೆಟ್ ಅನ್ನ ಕೊಟ್ಕೊಂಡು ನಾವು ಈ ಕ್ರಿಯಾಟಿನ್ ಅನ್ನ ಹೊರಗೆ ಹಾಕಕ್ಕಾಗೋದಿಲ್ಲ. ಒಂದು ಲೆವೆಲ್ಗಿಂತ ಹೆಚ್ಚಿಗೆ ಆದಾಗ dialysis ಗೆ ಬಹಳಷ್ಟು ಥಿಂಗ್ಸ್ ಅನ್ನ ನಾವು ಕನ್ಸಿಡರ್ ಮಾಡ್ತೇವೆ, ಬಟ್ ಇಷ್ಟು ಹೈ ಲೆವೆಲ್ಸ್ ಆಫ್ creatinine ಏರ್ತಾ ಇದ್ದಾಗ ಯಾವುದೇ ಮನೆ ಮದ್ದುಗಳಿಂದ, ಔಷಧಿಗಳಿಂದ, ಸಿರಪ್ಗಳಿಂದ, ಜ್ಯೂಸ್ಗಳಿಂದ ಎಲ್ಲ ನಿಮ್ಮ creatinine ಕಡಿಮೆ ಆಗೋದಿಲ್ಲ. So please remember this. ನೀವು ಫಸ್ಟ್ ಥಿಂಗ್ ನಿಮ್ಮ ಕಾಸನ್ನು ಟ್ರೀಟ್ ಮಾಡ್ಕೊಳ್ಳಿ, ಏನಿದೆ ಅದನ್ನು ಟ್ರೀಟ್ ಮಾಡ್ಕೊಳ್ಳಿ. ಶುಗರ್ ಇದ್ದರೆ ಅದನ್ನು ಪ್ಲೀಸ್ ಕಂಟ್ರೋಲ್ ಮಾಡಿ, ಮೆಡಿಸಿನ್ಸನ್ನು ಸರಿಯಾಗಿ ತೆಗೆದುಕೊಳ್ಳಿ, ಒಂದು ಒಳ್ಳೆಯ ಬ್ಯಾಲೆನ್ಸ್ಡ್ ಫುಡ್ಡನ್ನು ತೆಗೆದುಕೊಳ್ಳೋಕ್ಕೆ ಟ್ರೈ ಮಾಡಿ, ಸೊ that damage ಇನ್ನೂ ಹೆಚ್ಚಿಗೆ ಆಗಬಾರ್ದು. ಪ್ರೋಟೀನ್ ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ. ನೀರು ಎಷ್ಟು ಕುಡಿಬೇಕು, ಎಷ್ಟು ಕುಡಿಬಾರ್ದು ಅದನ್ನು ಸಹ ನೀವು ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡ್ಕೊಳ್ಬೇಕು. ಔಷಧಿಗಳಿಂದ ಇದೇನಾದರೂ ಡ್ಯಾಮೇಜ್ ಆಗಿತ್ತು ಅಂದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಆದಷ್ಟು ಒಂದು ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡೋಕ್ಕೆ ಟ್ರೈ ಮಾಡಿ. ನೀವು ಸ್ಮೋಕಿಂಗ್ ಮಾಡ್ತಾ ಇದ್ದೀನಿ, ಕುಡಿತಾ ಇದ್ದೀನಿ, creatinine ಮಾತ್ರ ಕಡಿಮೆ ಆಗಬೇಕು ಅಂದರೆ ಆಗೋದಿಲ್ಲ. ಹ್ಯಾಬಿಟ್ಸನ್ನು ನೀವು ಬಿಡಬೇಕಾಗತ್ತೆ. ಸಾಲ್ಟ್ ಇಂಟೇಕ್ ಅದನ್ನ ಕಡಿಮೆ ಮಾಡಿ. ಉಪ್ಪಿನಾಂಶ ಇರುವಂತಹ ಫುಡ್ ಇರ್ಬೋದು, ಪಿಕ್ಕಲ್ಸ್ ಇರ್ಬೋದು, ಉಪ್ಪಿನಕಾಯಿ, ಹಪ್ಪಳ ಇವು ಇರ್ಬೋದು, ಎಕ್ಸ್ಟ್ರಾ ಸಾಲ್ಟ್ ಹಾಕ್ಕೊಳ್ಳೋದು ಇದನ್ನ ಕಡಿಮೆ ಮಾಡ್ಕೊಳ್ಳಿ. ಪ್ರೋಟೀನ್ ಇಂಟೇಕನ್ನು ನೀವು ತೆಗೆದುಕೊಳ್ಳೇಬೇಕಾಗತ್ತೆ, ಬಟ್ ಅಮೌಂಟನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಎಸ್, ಸಪೋಸ್ ನಿಮ್ಮ BP ಇತ್ತು ಅಂತ ಹೇಳಿದಾಗ, ಕಿಡ್ನಿನೂ ಡ್ಯಾಮೇಜ್ ಆಗ್ತಾ ಇದೆ ಅಂದಾಗ ನಿಮಗೆ ಡಾಕ್ಟರ್ ಅದಕ್ಕೆ ತಕ್ಕ ಹಾಗೆ BP ಮೆಡಿಸಿನ್ಸನ್ನು ಚೇಂಜ್ ಮಾಡ್ಬೋದು. ಶುಗರ್ ಬಹಳ ಹೆಚ್ಚಿಗೆ ಹಾಕೊಂಡು ಈ ರೀತಿ ಆಗ್ತಾ ಇದೆ ಅಂದರೆ ಇನ್ಸುಲಿನಿಗೆ ಸ್ವಿಚ್ ಮಾಡಬಹುದು. ಬಹಳ ಕಿಡ್ನಿ ಇನ್ಫೆಕ್ಷನ್ ಆಗ್ತಾ ಇದೆ ಅಂದಾಗ ಆ್ಯಂಟಿಬಯೋಟಿಕ್ಸನ್ನು ಕೊಡಬಹುದು. ಸ್ಟೋನ್ ಇದೆ ಅಂದಾಗ ಸ್ಟೋನನ್ನು ಟ್ರೀಟ್ ಮಾಡ್ತಾರೆ. ಪ್ರೋಸ್ಟೇಟ್ ದೊಡ್ಡದಾಗಿದೆ ಅಂದಾಗ ಪ್ರೋಸ್ಟೇಟ್ ಅನ್ನು ತೆಗಿಬಹುದು ಅಥವಾ ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡಬಹುದು. ಸೊ ಇವೆಲ್ಲ ಮೆಥಡ್ಸ್ ಮಾಡೋದ್ರಿಂದ ನಿಮ್ಮ creatinine ಕಡಿಮೆ ಆಗತ್ತೆ ಹೊರತು ನೀವು ಕಾಸನ್ನು ಟ್ರೀಟ್ ಮಾಡದೆ ಜಸ್ಟ್ ನಾನು creatinine ಕಡಿಮೆ ಮಾಡ್ಕೊಳ್ಬೇಕು ಅಂದಾಗ ಅದು ಕಡಿಮೆ ಆಗೋದಿಲ್ಲ. Okay, so that was all about ಹೇಗೆ ನಾವು ನಮ್ಮ creatinine ಅನ್ನ ಕಡಿಮೆ ಮಾಡ್ಕೊಳ್ಳೋದು ಅಂತ. Thank you so much for watching the video. Please like, share and subscribe the channel. Thank you.